ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗಾಲೇ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು ಇವತ್ತಿನ ವಿಡಿಯೋ ಏನು ಅಂತೇಳಿ. ಎಲ್ಲರೂ ಕೇಳ್ತಾ ಇದ್ರಿ ಮನೆ ಆಯಿತಾ ಮನೆ ಆಯಿತಾ ಅಂತೇಳಿ. ಇನ್ನೂ ತುಂಬಾ ಕೆಲಸಗಳಿದೆ, ಅದಕ್ಕೆ ಇನ್ನೂ ಯಾವ ಹಂತದಲ್ಲಿದೆ ಕೆಲಸಗಳು ಅಂತ ಹೇಳಿ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಎಲ್ಲ ವೈರಿಂಗ್ ಎಲ್ಲ ಆಗಿದೆ ಅಂತ ಹೇಳಿ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆಲ್ಲ ಹೇಳಿದ್ದೆ. ವೈರಿಂಗ್ ಎಲ್ಲ ಹಾಕಿದೆ, ವೈರಿಂಗ್ ಎಲ್ಲ ಮಾಡಿದ್ದಾರೆ, ಪೈಪೆಲ್ಲ ಹಾಕ್ಕೊಂಡಿದ್ದಾರೆ ಅಂತೇಳಿ. ಇನ್ನು ಪ್ಲಾಸ್ಟಿಂಗ್ ನಡೀತಾ ಇದೆ, ಇನ್ನು ಫ್ರಂಟಲ್ಲಿ ಪ್ಲಾಸ್ಟಿಂಗ್ ಆಗಿಲ್ಲ ನೋಡಿ. ಫ್ರಂಟಿಂದ ತೋರಿಸ್ತಾ ಇದ್ದೀನಿ, ಇನ್ನು ಫ್ರಂಟಿಂದ ಒಂದು ಬಾಕಿ ಇದೆ. ಎಲ್ಲ ಮಾಡಿ ಆಮೇಲೆ ಲಾಸ್ಟಿಗೆ ಮಾಡ್ತೀವಿ ಫ್ರಂಟಿಂದ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕೆಲಸಗಳು ತುಂಬಾ ಬಾಕಿ ಇದ್ದಾವೆ. ಇನ್ನು ಪ್ಲಾಸ್ಟಿಂಗ್ ನಡೀತಾ ಐತೆ. ಇನ್ನು ಇಲ್ಲಿ ಹೊರ್ಗಡೆದಾಗಿದೆ, ಒಳಗಡೆದೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಒಂದು ಕಡೆದು ಮಾತ್ರ ಸ್ವಲ್ಪ ಪ್ಲಾಸ್ಟಿಂಗ್ ಬಾಕಿ ಉಳಿಸಿದ್ದಾರೆ ನೋಡಿ. ಇಲ್ಲೆಲ್ಲ ಕಾಂಪೌಂಡಿಂದು ಮೇಲ್ಗಡೆದೆಲ್ಲ ಆಗಿದೆ. ಇಲ್ಲಿ ಮೆಶ್ ಎಲ್ಲ ಹಾಕ್ಬಿಟ್ಟು ಅದಕ್ಕೆಲ್ಲ ಸಿಮೆಂಟೆಲ್ಲ ಹಾಕಿದ್ದಾರೆ. ಯಾಕಂತಂದರೆ ಮಳೆ ಬಂದಾಗ ನೀರು ಸಿಡಿಯುತ್ತೆ ಅಂತ ಹೇಳಿ ಈ ಥರ ಸುತ್ತು ಮೆಶ್ ಹಾಕ್ಬಿಟ್ಟು ಕಬ್ಬಣ ಕಟ್ಟಿ ಅದಕ್ಕೆ ಸಿಮೆಂಟ್ ಮಾಡ್ತಾರೆ. ಮಳೆ ಬಂದಾಗ ಇರಿಸ್ಲು ಬಡಿತೈತಲ್ಲ, ಅವಾಗ ಜಾಸ್ತಿ ಒಳಗಡೆ ಕಾಂಪೌಂಡ್ ಒಳಗಡೆ ನೀರು ಬರೋದಿಲ್ಲ ಅಂತೇಳಿ ಈ ರೀತಿ ಮೆಶ್ ಹಾಕ್ಬಿಟ್ಟು ಸುತ್ತೂರ ಕಟ್ತಾರೆ. ನಮ್ಮ ಮನೆಯವ್ರು ಕ್ಯೂರಿಂಗ್ ಮಾಡ್ತಾ ಇದ್ದಾರೆ. ತುಂಬಾ ಇವಾಗ ಕ್ಯೂರಿಂಗ್ ಮಾಡೋದು, ಇವಾಗ ಐದು ಗಂಟೆಗೆ ಬಂದರೆ ಆರೂವರೆ ಏಳು ಗಂಟೆ ಆಗುತ್ತೆ ಕ್ಯೂರಿಂಗ್ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ. ಇನ್ನು ಇದೆಲ್ಲ ಬಾಕಿ ಇದೆ. ಇಲ್ಲಿ ಕಾಂಪೌಂಡಿಂದು ಮೇಲ್ಗಡೆದಾಗಿದೆ, ಈ ಕಡೆದೆಲ್ಲ ಇನ್ನೂ ಬಾಕಿ ಇದೆ ನೋಡಿ. ನಮ್ಮ ಮನೆ ಮುಂದೆಲ್ಲ ಎಷ್ಟು ಚೆನ್ನಾಗಿ ಜಾಗ ಐತೆ, ಚೆನ್ನಾಗೈತೆ. ನಾವು ಸಾಯಂಕಾಲ ಟೈಮ್ ಬರ್ತೀವಲ್ಲ, ಹಾಗೆ ಸಾಯಂಕಾಲ ಟೈಮ್ ಇದು ವಿಡಿಯೋ ಮಾಡಿದ್ದು. ಐದು ಗಂಟೆ ಐದೂವರೆ ಆಗಿತ್ತು ನೋಡಿ. ಇಲ್ಲಿ ಮುಂದೆಗಡೆದು ಆಗಿದೆ. ಇನ್ನು ಮೇಲ್ಗಡೆದೇನಿದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಗೋಡೆ ಇದು ಸ್ವಲ್ಪ ಬಾಕಿ ಇದೆ, ಬಸ್ಲು ಮನೆದು ಇದೆಲ್ಲನ ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಮಾಡಿದ್ದಾರೆ. ಅವ್ರಿಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅದು ಕ್ಯೂರಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತೈತೆ ನಮಗೆ. ಒಂದು ಕಡೆಯಿಂದ ಕಂಪ್ಲೀಟ್ ಮಾಡ್ಕೊಂಬಂದರೆ ನಮಗೆ ಕ್ಯೂರಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಅವರು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಮಾಡ್ತಾ ಇದ್ದಾರೆ ಕೆಲಸಗಳು, ಅದು ನಮ್ಗೆ ಕ್ಯೂರಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತೈತೆ ನೋಡಿ. ಈ ಕಡೆದು ಇನ್ನೂ ಬಾಕಿ ಇದೆ, ಈ ಕಡೆದೆಲ್ಲ ಇನ್ನೂ ಇನ್ನೂ ಪ್ಲಾಸ್ಟಿಂಗ್ ಆಗಿಲ್ಲ. ಏ ನಮಗಂತೂ ಕ್ಯೂರಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ. ಕೆಲಸಗಳು ಬೇರೆ, ನಾನು ಕೆಲಸ ಮಾಡ್ತಾ ಇರ್ತೀನಿ, ನಮ್ಮ ಮನೆಯವ್ರದ್ದು ಕೆಲಸ, ಅದಕ್ಕೋಸ್ಕರ ನಾ ತುಂಬ ಕಷ್ಟ ಆಗ್ತಾಯಿದೆ ಕ್ಯೂರಿಂಗ್ ಮಾಡೋದು ನೋಡಿ. ಇವಾಗ ಮೆಟ್ಲು, ಇದು ಮೆಟ್ಲು ಸ್ವಲ್ಪ ದೊಡ್ಡದಾಗೆ ಕಟ್ಸಿದ್ದೀವಿ. ಜಾರುತ್ತೆ, ಸ್ವಲ್ಪ ಕಾಲಿಟ್ಬಿಟ್ರೆ ಸ್ಕಿಡ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೊಡ್ಡದಾಗಿರಲಿ ಅಂತ ದೊಡ್ಡದಾಗಿ ಕಟ್ಸಿದ್ದೀವಿ.
ನೋಡಿ, ಒಳಗಡೆದು ಆಗಿದೆ, ಹಾಲಿಂದೆಲ್ಲ ಕಂಪ್ಲೀಟ್ ಆಗಿದೆ. ಇಲ್ಲಿ ಎದುರಿಗೆ ಕಾಣಿಸ್ತಾ ಇರೋ ಗೋಡೆ ಇನ್ನೂ ಬಾಕಿ ಉಳಿಸಿದ್ದಾರೆ, ಇದೊಂದು ಸ್ವಲ್ಪ ಬಾಕಿ ಇದೆ. ಮತ್ತು ಅದೊಂದು ಸ್ವಲ್ಪ ಪ್ಲಾಸ್ಟಿಕ್ ಮಾಡಿದ್ಮೇಲೆ ಮತ್ತೆ ಒಳಗೆ ತರಬೇಕು. ಯಾಕಂತಂದರೆ ಇದನ್ನು ಯಾಕೆ ನಿಲ್ಲಿಸಿದ್ದಾರೆ ಅಂತಂದರೆ, ಇಲ್ಲಿ ಒಂದು ಆರ್ಚ್ ಮಾಡಿದ್ದಾರೆ ಅಡುಗೆ ಮನೆ ಹತ್ರ. ನೀವು ಆರ್ಚ್ ಇರಲಿ ಸ್ವಲ್ಪ ಚೆನ್ನಾಗೆ ಅಂತ ಹೇಳಿ ನಾವು ಇಲ್ಲಿ ಏನಾದ್ರೂ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಶೋದು ಬೊಕ್ಕೆ ಟೈಪ್ ಏನಾದರೂ ಬರುತ್ತಲ್ಲ ಆ ಥರದ್ದು ಏನಾದರೂ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತೇಳಿ ಈ ಕಡೆಗೆ ನಾವು ಒಂದು ಸ್ವಲ್ಪ ಆರ್ಚ್ ಥರ ಮಾಡಿಸಿದ್ದೀವಿ ಡಿಸೈನು. ದೊಡ್ಡದಾಗಿರಲಿಲ್ಲ, ಸ್ವಲ್ಪ ಚಿಕ್ಕದಾಗಿತ್ತಲ್ಲ ಅಡುಗೆ ಮನೆ ಹತ್ರ, ಅದಕ್ಕೆ ಸ್ವಲ್ಪ ಚಿಕ್ಕದಾಗೆ ಮಾಡಿಸಿದ್ದೀವಿ. ಇದು ಮಾಡಿರೋದ್ರಿಂದ ಅದು ಫಿನಿಶಿಂಗ್ ಬಡ ಬರೋದಿಲ್ಲ ಅಂತ ಹೇಳಿ ಅದೊಂದು ಸ್ವಲ್ಪ ಬಾಕಿ ಉಳಿಸಿದ್ದಾರೆ. ದೇವ್ರ ಮನೆದೆಲ್ಲ ಕಂಪ್ಲೀಟ್ ಆಗಿದೆ. ಅಡುಗೆ ಮನೆದು ನೋಡ್ತಾ ಇರ್ಬೋದು, ಎಲ್ಲ ಕಂಪ್ಲೀಟ್ ಆಗಿದೆ. ಭಾಳ ದಿವಸ ಆಯಿತು ನೀವು ವಿಡಿಯೋ ಹಾಕಿ, ಎಲ್ಲಿಗೆ ಬಂತು ನಿಮ್ಮ ಮನೆ, ಆಯಿತಾ, ಇನ್ನು ಯಾವ ಹಂತದಲ್ಲಿದೆ ಅಂತ ಹೇಳಿ ಸುಮಾರು ಕಮೆಂಟ್ಗಳು ನನಗೆ ಬರ್ತಾಯಿದ್ವು. ಅದಕ್ಕೆ ಖಂಡಿತ ನಮ್ಮ ಮನೆ ಆದಮೇಲೆ ಗೃಹ ಪ್ರವೇಶಕ್ಕೆ ಖಂಡಿತ ನಿಮಗೆಲ್ಲ ಹೇಳ್ತೀನಿ. ಹೇಳ್ದಲೇ ಅಂತೂ ನಾನು ನಿಮಗೆ ಗೃಹ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮಗೆಲ್ಲ ನಮ್ಮ ಮನೆಗೆ ಯಾವ ರೀತಿ ನಾವು ಈಗ ಪೇಂಟ್ ಸೆಲೆಕ್ಷನ್ ಆಗಿರ್ಬೋದು, ಟೈಲ್ಸ್ ಸೆಲೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ, ಸರಿನಾ? ಇನ್ನೂ ಬೇರೆ ಬೇರೆ ಕೆಲಸಗಳು ಯಾವ್ಯಾವ ರೀತಿ ಯಾವ ಹಂತದಲ್ಲಿದೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಪ್ಲಾಸ್ಟಿಂಗು ಹಿಂಗೆ ಒಳಗಿದ್ದು ಸ್ವಲ್ಪ ಆಗಿದೆ, ಇನ್ನೂ ಸ್ವಲ್ಪ ನೋಡಿ ಅಲ್ಲಿ ಫ್ರಂಟಲ್ಲಿ ಬಾಕಿ ಇದೆ ಅಂತ ಹೇಳಿದೆ. ಎಲ್ಲ ಆಲ್ಮೋಸ್ಟು ಒಳಗಡೆ ಫ್ರಂಟಿಂದೆಲ್ಲನ ಕಂಪ್ಲೀಟ್ ಆಗಿದೆ ಪ್ಲಾಸ್ಟಿಂಗು. ಇನ್ನೂ ಹೊರಗಡೆ ಸುತ್ತ ಗೋಡೆದಿದೆ, ಮುಂದೆಗಡೆ ಫ್ರಂಟಲ್ಲಿ ಡಿಸೈನ್ ಇದೆ. ಇದೆಲ್ಲ ಡಿಸೈನ್ ಮಾಡೋದು ತುಂಬ ಲೇಟ್ ಆಗುತ್ತೆ. ಈಗ ಪ್ಲಾಸ್ಟಿಂಗ್ ಮಾಡೋದಾದರೆ ಬೇಗ ಬೇಗ ಮಾಡ್ಕೊಂಬಂದುಬಿಡ್ತಾರೆ. ಈ ಡಿಸೈನ್ಗಳು ಮತ್ತು ಅದು ಫಿನಿಶಿಂಗ್ ಎಲ್ಲ ನೀಟಾಗಿ ಬರಬೇಕಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ, ಬೇಗ ಆಗೋದಿಲ್ಲ. ಇನ್ನು ಸಣ್ಣ ಸಣ್ಣ ಕೆಲಸಗಳು ಗೊ ಇಟ್ಟಿಗೆಗೆ ಕಟ್ಟೋದನ್ನು ಬೇಗ ಬೇಗ ಕಟ್ಕೊಬಿಡ್ತಾರೆ. ಈ ಥರ ಸಣ್ಣ ಸಣ್ಣ ಕೆಲಸಗಳು ಆಗೋದಿಲ್ಲ. ಇದು ಒಳಗಡೆದು ಆಗಿದೆ. ಇದು ಬಾತ್ರೂಮ್ ಬಚ್ಚಲು ಇದು ನೋಡಿ ಎಲ್ಲ ಆಗಿದೆ. ಇಲ್ಲಿ ಮೇಲ್ಗಡೆ ಅಟ್ಟ ಮಾಡ್ಕೊಂಡಿದ್ದು ದೊಡ್ಡದಾಗಿ ಚೆನ್ನಾಗಿ ಬಂದಿದೆ. ಏನಾದರೂ ಎಲ್ಲ ಇಟ್ಕೊಳ್ಳೋಕೆ ಮೇಲ್ಗಡೆ ತುಂಬ ಚೆನ್ನಾಗಿ ಬಂದಿದೆ. ಇದು ಪ್ಲಾಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆಗಿದ ತಕ್ಷಣ ಟೈಲ್ಸ್ ಸೆಲೆಕ್ಷನ್ ಮಾಡ್ತೀವಿ. ಇದು ಒಳಗಡೆದೆಲ್ಲ ಆಗಿದೆಯಲ್ಲ, ಇದು ಆಲ್ಮೋಸ್ಟ್ ಆಲೇ ಒಂದು ತಿಂಗಳಾಯಿತು ಒಳಗಡೆದೆಲ್ಲ ಪ್ಲಾಸ್ಟಿಂಗ್ ಆಗಿ. ಒಳಗಡೆದು ಎಲ್ಲನ ಕ್ಯೂರಿಂಗ್ ಆಗಿದ ತಕ್ಷಣ ಸ ಟೈಲ್ಸು ಶುರು ಮಾಡ್ತಾರೆ ಟೈಲ್ಸ್ ಹಾಕೋದಕ್ಕೆ. ಇದು ನಮ್ಮ ಮನೆ ಎಲ್ಲ ಫುಲ್ ಕಂಪ್ಲೀಟ್ ಆಗೋದಕ್ಕೆ ಮೇ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗುತ್ತೆ. ಏಪ್ರಿಲ್ ಮೇ ಅಷ್ಟೊತ್ತಿಗೆ ನಮಗೆ ಕಂಪ್ಲೀಟ್ ಆಗಬೇಕು ಅಂತ ಹೇಳಿ ನಾವು ಹೇಳಿದ್ದೀವಿ. ಅದಕ್ಕೇ ಮೇ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಇನ್ನು ದೇವ್ರ ದಯದಿಂದನ ಅದು ಯಾವ ಟೈಮಿಗೆ ಆಗಬೇಕು ಆ ಟೈಮಿಗೆ ಆಗೋದು. ನಾವು ಅಂದ್ಕೊಂಡಂಗೆ ಯಾವುದೂ ಆಗೋದಿಲ್ಲ. ನಾವು ಅಂದ್ಕೊಂಡಿದ್ದೇ ಒಂದು, ಆಗೋದೇ ಒಂದು ಆಗುತ್ತೆ. ನಾವೂ ಅಷ್ಟು ಅಷ್ಟೊತ್ತಿಗೆ ಮಾಡಿಸ್ಬೇಕು ಅಂತ ಹೇಳಿ ನಾವು ತುಂಬಾ ಪ್ರಯತ್ನಪಟ್ಟು ಮಾಡ್ತಾಯಿದ್ದೀವಿ. ಮೇಲ್ಗಡೆ ರೂಮು ಎಲ್ಲ ಆರ್ ಸಿ ಸಿ ಎಲ್ಲ ತೆಗ್ದಿದ್ದಾರೆ. ಆರ್ ಸಿ ಸಿ ಎಲ್ಲ ತೆಗ್ದು ಇವಾಗ ಮೇಲ್ಗಡೆ ಎಲ್ಲ ಬಲ್ಟ ಕಟ್ಕೊಂಡು ಅದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಮೇಲ್ಗಡೆ ರೂಮುನು. ಮನೆ ಕಟ್ಟೋದಿದೆಯಲ್ಲ, ತುಂಬಾ ಟೆನ್ಷನ್ನು. ಮೊದಲು ಮನೆ ಕಟ್ಬೋದು, ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳೋರು. ಈಗ ಮದುವೆ ಮಾಡ್ಬೋದು, ಮನೆ ಕಟ್ಟೋಕ್ಕಾಗಲ್ಲ, ಹಾಗಾಗಿದೆ. ನಿಜವಾಗ್ಲೂ ತುಂಬಾ ಕಷ್ಟ, ತುಂಬ ರಿಸ್ಕು, ತುಂಬ ಟೆನ್ಷನ್ನು. ಹೇಳ್ಬಾರ್ದು ಆ ಟೆನ್ಷನ್ನು ಎಷ್ಟೊತ್ತಿಗೆ ಆಗುತ್ತೋ, ಎಷ್ಟೊತ್ತಿಗೆ ಎಲ್ಲನ ನಾವು ಇದನ್ನು ಒಂದು ಹಂತಕ್ಕೆ ಮುಟ್ಟಿಸ್ತೀವೋ, ದಡ ಸೇರಿಸ್ತೀವೋ, ಯಾವಾಗ ಇದೆಲ್ಲ ದಡ ಸೇರುತ್ತೆ. ಗೃಹ ಪ್ರವೇಶ ಆಗಿ ಮನೆಗೆ ನಾವು ಬಂದ ಮೇಲೇ ಅದು ದಡ ಸೇರಿದಂಗೆ ಎಷ್ಟೊತ್ತಿಗೆ ಆಗುತ್ತೋ ಅಂತ ಅಂದ್ಕೊಂಡಿದ್ದೀವಿ. ಮೇಲ್ಗಡೆ ರೂಮಿಂದು ಎಲ್ಲ ವೈರಿಂಗ್ ಎಲ್ಲ ಆಗಿದೆ ನೋಡಿ, ಎಲ್ಲ ವೈರಿಂಗ್ ಎಲ್ಲ ಮಾಡಿದ್ದಾರೆ. ಇನ್ನೇನು ಕೆಳಗಿರೋದೆಲ್ಲ ಪ್ಲಾಸ್ಟಿಂಗ್ ಮಾಡಿಕೊಂಡು ಮೇಲ್ಗಡೆಯಿಂದನೂ ಎಲ್ಲನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಹದಿನೈದು ದಿವಸಕ್ಕೆಲ್ಲನ ಪ್ಲಾಸ್ಟಿಂಗ್ ಕಂಪ್ಲೀಟ್ ಆಗುತ್ತೆ. ಆಮೇಲೆ ನಾವು ಟೈಲ್ಸ್ ಸೆಲೆಕ್ಷನ್ ಮಾಡಿಬಿಟ್ಟು ನಾವು ಟೈಲ್ಸ್ ಹಾಕ್ಸೋದೇ ಇರೋದು. ಯಾವ ರೀತಿ ಈ ಸೆಲೆಕ್ಷನ್ ಮಾಡ್ತೀವಿ, ಯಾವ ಥರ ಹಾಕಿಸ್ತೀವಿ ಅಂತ ಹೇಳಿ ನಾನೆಲ್ಲ ನಿಮ್ಗೆ ಹೇಳ್ತೀನಿ ನೋಡಿ. ಹಿಂದೆಗಡೆದು ಆಗಿದೆ ಇದೆಲ್ಲನ ಫುಲ್ಲು ಪ್ಲಾಸ್ಟಿಂಗು. ಇನ್ನೂ ಮೂರು ಸೈಡು ಬಾಕಿ ಇದೆ ಹೊರ್ಗಡೆದಿದು ನೋಡಿ. ಒಂದು ಕ ಹಿಂದೆಗಡೆದು ಒಂದು ಸೈಡ್ ಫುಲ್ ಕಂಪ್ಲೀಟ್ ಆಗಿದೆ. ಇನ್ನು ಮೂರು ಕಡೆದಿದೆ, ಈ ಕಡೆದು ಮತ್ತು ಆ ಕಡೆದು ಮತ್ತು ಫ್ರಂಟಿಂದು ಮೂರು ಕಡೆದಿದೆ ಇನ್ನು ಪ್ಲಾಸ್ಟಿಂಗು. ಈ ಕಡೆದೊಂದು ಫುಲ್ಲು ಕಂಪ್ಲೀಟ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಕೆಲಸ ಯಾವ ಹಂತದಲ್ಲಿ ನಡೀತಾ ಇದೆ ಅಂತ ಹೇಳಿ. ನಮ್ಮ ಮನೆ ಬಗ್ಗೆ ಏನು ಅನ್ನಿಸ್ತು, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ತಪ್ಪದೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲರೂ ನೋಡಿ, ವಿಡಿಯೋ ನೋಡಿ ಸುಮ್ಮನೆ ಆಗ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಎಲ್ರಿಗೂ thank you.